Hi friends, welcome to my channel Hanuman Express Shivu. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ನಮ್ಮ ಬಳಿ ಇರೋ ಪರ್ಸ್ ಪರ್ಸಲ್ಲಿ ಏನೇನು ಇಟ್ಕೊಬೇಕು, ಏನೇನು ಇಟ್ಕೊಬಾರ್ದು, ಏನೇನು ಇಟ್ಕೊಂಡ್ರೆ ಹಣ ಬರುತ್ತೆ, ಏನೇನು ಇಟ್ಕೊಬಾರ್ದು, ಇಟ್ಕೊಬಾರ್ದೇ ಇರೋ ವಸ್ತುಗಳನ್ನೆಲ್ಲ ಇಟ್ಕೊಂಡ್ರೆ ಯಾವುದು ನೆಗೆಟಿವಿಟಿ, ಇದ್ರ ಬಗ್ಗೆ ಮಾತಾಡೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ. ನಮ್ಮ ಪರ್ಸಲ್ಲಿ ಮಾಮೂಲಿಯಾಗಿ ನಾವು ಒಬ್ರ ಹತ್ರ ಪರ್ಸ್ ಇರುತ್ತೆ, ಆ ಪರ್ಸ್ನಲ್ಲಿ ನೋಡಿದ್ರೆ ಏನೇನು ಇರ್ಬೋದು, ಮಾಮೂಲಿಯಾಗಿ ಏನಿರು ಏನು ಇಟ್ಕೊಂಡಿರ್ತಾರೆ ಅಂದರೆ ದುಡ್ಡಿರುತ್ತೆ, ಟ್ಯಾಬ್ಲೆಟ್, ಮತ್ತು ಹಾಸ್ಪಿಟ್ಲು ಸ್ಲಿಪ್ಗಳೆಲ್ಲ ಇರುತ್ತೆ, ಮತ್ತು ಬೇರೆ ಬೇರೆ ಸ್ಲಿಪ್ಗಳೆಲ್ಲ ಇರುತ್ತೆ, ಎ ಟಿ ಎಮ್ ಇರುತ್ತೆ, ಹಾಗೆ ಫೋಟೋಸ್ ಇರುತ್ತೆ, ಹಳೆ ಫೋಟೋಸ್ಗಳು ಇಟ್ಕೊಂಡಿರ್ತಾರೆ, ಹಾಗೆ ಸತ್ತಿರೋ ಫೋಟೋ ಕೂಡ ಇಟ್ಕೊಂಡಿರ್ತಾರೆ. ಇಷ್ಟು ಮಾಮೂಲಿಯಾಗಿ ಎಲ್ಲರ ಪರ್ಸಲ್ಲಿ ಕಾಮನಾಗಿ ತುಂಬಿರ್ತಾರೆ, ಕಸ ತುಂಬಿದಂಗೆ ತುಂಬಿಕೊಂಡು ಎಲ್ಲ ಇಷ್ಟೂ ಇಟ್ಕೊಂಡಿರ್ತಾರೆ. ಇದೆಲ್ಲ ಕೆಲವೊಂದು ಈ ಹಾಸ್ಪಿಟ್ಲು ಸ್ಲಿಪ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ, ಸತ್ತಿರೋ ಫೋಟೋದಾಗಲಿ, ಇದೆಲ್ಲ ನೆಗೆಟಿವ್ ಥಿಂಗ್ಸ್. ಇದನ್ನೇ ತುಂಬ್ಕೊಂಡಿರ್ತೀವಿ ನಾವು ಪರ್ಸ್ಗಳಲ್ಲಿ. ಹಾಗೆ ಮಾಡಬಾರ್ದು. ಈ ಬೀರುಗಳಲ್ಲಿ ನಾವೇನು ಏನು ಮಾಡ್ಕೊಂಡಿರ್ತೀವಿ ಹೇಳಿ? ಮನೇಲಿ ಹಣ, ಚಿನ್ನ, ಬೆಳ್ಳಿ, ತುಂಬ ಇಂಪಾರ್ಟೆಂಟ್ ಪೇಪರ್ಸ್ಗಳು, ಡಾಕ್ಯುಮೆಂಟ್ಸ್ ಅಷ್ಟೂ ಅದನ್ನೆಲ್ಲನೂ ನಾವು ಇಟ್ಕೊಂಡಿರ್ತೀವಿ. ಈ ಥರ ಬೇಡದೇ ಇರೋ ಸ್ಲಿಪ್ಗಳೆಲ್ಲನೂ ಬೀರಲ್ಲಿ ಇಟ್ಕೊತೀವಿ. ಹಾಸ್ಪಿಟ್ಲು ಸ್ಲಿಪ್ ಆಗಲಿ, ಸತ್ತಿರೋ ಫೋಟೋ ಆಗಲಿ, ಅದು ಯಾವುದು ನಾವು ಬೀರು ಒಳಗಡೆ ಇಡ ಇಡಲ್ಲ ನಾವು, ಅಲ್ವಾ? ಹಾಗೆಯೇ ನಾವು ಕೂಡ ಪರ್ಸ್ನಲ್ಲಿ ಏನು ಇಡ್ಬೋದು, ಹಣ ತುಂಬಿರಬೇಕು, ಅದಕ್ಕೆ ಏನು ಮಾಡಬೇಕು, ನಾವು ಯಾವ್ಯಾವ ವಸ್ತುಗಳನ್ನ ಇಟ್ಕೊಂಡ್ರೆ ನಾವು ಪರ್ಸಲ್ಲಿ ಹಣ ತುಂಬಿರುತ್ತೆ, ಅದ್ರ ಬಗ್ಗೆ ಇವತ್ತೊಂದು ದಿನ ನೋಡೋಣ ಫ್ರೆಂಡ್. ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ಒಂದು ಪಲಾವ್ ಎಲೆ ತೊಗೊಳ್ಳಿ. ಅದರಲ್ಲಿ ಒಂದು ಯೂನಿವರ್ಸ್ಗೆ ನೀವು ಬರ್ಕೊಳ್ಳಿ, ಒಂದು ಪೆನ್ ತೊಗೊಳ್ಳಿ, ಆ ಯೂನಿವರ್ಸ್ ಯೂನಿವರ್ಸ್ಗೆ ಆ ಪಲಾವ್ ಎಲೆ ಇದೆಯಲ್ಲ, ಆ ಎಲೆಯಲ್ಲಿ ಬರ್ತ್ಕೊಳ್ಳಿ. ಯೂನಿವರ್ಸ್ಗೆ ಕೇಳ್ಕೊಳ್ಳಿ, ನನ್ನ ಬಳಿ ಇಷ್ಟು ಹಣ ಇದೆ ಅಂತ ಬರ್ದು ಮಾಡಿಕೊಂಡು ಇಷ್ಟು ಹಣ ಅಂತ ಬರ್ಕೊಳ್ಳಿ, ಇಮ್ಯಾಜ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಣ ಇದೆ ಅನ್ನೋದು ಇಮ್ಯಾಜ್ ಮಾಡಿಕೊಂಡು ಯೂನಿವರ್ಸ್ ಯೂನಿವರ್ಸ್ ಏನು ಬೇಕಾದ್ರೂ ಕೊಡುತ್ತೆ ನಮಗೆ. ಫಸ್ಟ್ ನಾವು ಕೇಳ್ಕೊಳ್ಳೋ ರೀತಿ ಕರೆಕ್ಟಾಗಿರ್ಬೇಕಷ್ಟೇ. ಹಾಗೆ ಇಷ್ಟಿದೆ ನನ್ನ ನನ್ನ ಬಳಿ ಹಣ ಇಷ್ಟಿದೆ ಅಂತ ಬರೆದು ಇಟ್ಕೊಳ್ಳಿ ಅದನ್ನು. ಎರಡನೇದು ಬಂದ್ಬಿಟ್ಟು ಗೋಮತಿ ಚಕ್ರ. ಈ ಗೋಮತಿ ಚಕ್ರನ ನಾವು ಇಟ್ಕೊಂಡ್ರೆ ಅದನ್ನು ನಾವು ಎರಡು ಗೋಮತಿ ಚಕ್ರ ತುಂಬ ಲಕ್ಷ್ಮಿಗೆ ಪ್ರಿಯವಾದದ್ದು ಅಂತಲೂ ಹೇಳ್ಬೋದು, ತುಂಬ ಇಷ್ಟವಾದದ್ದು ಅಂತ ಹೇಳ್ಬೋದು. ಆ ಎರಡು ಗೋಮತಿ ಚಕ್ರನ ಪರ್ಸ್ನಲ್ಲಿ ಇಟ್ಕೊಂಡ್ರೆ ನೆಗೆಟಿವಿಟಿ ಕೂಡ ಬರೋದಿಲ್ಲ. ಹಾಗೆ ನೆಕ್ಸ್ಟ್ ಮೂರನೇದು ಏನಂದರೆ ಕಮಲದ ಬೀಜ. ಕಮಲದ ಬೀಜ ಅಂದರೆ ಕಮಲದ ಹೂಲೇ ಹೂನಲ್ಲೇ ಕುತ್ಕೊಂಡಿರ್ತಾಳೆ ಲಕ್ಷ್ಮೀ ದೇವಿ. ಅದಕ್ಕೆ ಕಮಲದ ಬೀಜ ತುಂಬ ಪ್ರಿಯವಾದ ವಸ್ತು. ಇದು ಕೂಡ ನೀವು ಪರ್ಸ್ನಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಆದರೆ ಕಮಲದ ಬೀಜನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಕೊಂಡು ನೀವು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ಬೋದು. ಹಾಗೆ ಅಕ್ಕಿ ಅಕ್ಕಿ ಲಕ್ಷ್ಮೀದೇವಿ ಸ್ವರೂಪ ಅಂತಲೂ ಹೇಳ್ಬೋದು.
ಅಲ್ವಾ? ಹಾಗೆ ಇಪ್ಪತ್ತೊಂದು ಅಕ್ಕಿ ಕಾಳುಗಳನ್ನ ನೀವು ಪರ್ಸ್ನಲ್ಲಿ ಒಂದು ಚಿಕ್ಕ ಒಂದು ಕವರಲ್ಲಿ ಹಾಕ್ಕೊಂಡು ನೀವು ಅಕ್ಕಿ ಕಾಳನ್ನ ಕೂಡ ಇಟ್ಕೊಂಡು ಇಪ್ಪತ್ತೊಂದು ಅಕ್ಕಿ ಕಾಳುಗಳನ್ನ ಇಟ್ಕೊಂಡ್ರು ನಿಮಗೆ ಪಾಸಿಟಿವಿಟಿ, ಹಣದ ಸಮಸ್ಯೆ ಇರೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ಐದು ಏಳು ಕವಡೆಗಳು, ಹಳದಿ ಕವಡೆಗಳು, ಇದನ್ನು ಕೂಡ ಇಟ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಅತಿ ತುಂಬಾ ಸಮೃದ್ಧಿಯಾದ ಜೀವನ ಕೂಡ ಸಿಗುತ್ತೆ, ಸಮೃದ್ಧಿಯಾದ ಹಣ ಕೂಡ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ಪರ್ಸ್ಗಳಲ್ಲಿ ಇಷ್ಟು ಐದು ಅಂಶ ಯಾವುದು ಅಂದರೆ, ಒಂದನೇದು ಪಲಾವ್ ಎಲೆಯಲ್ಲಿ ಬರೆದು ಮಾಡ್ಕೊಬೇಕು, ನಮ್ಮ ಹತ್ರ ಇಷ್ಟು ಹಣ ಇದೆ ಅಂದ್ಬಿಟ್ಟು ಯೂನಿವರ್ಸ್ ಹತ್ರ ಕೇಳಿಕೊಂಡು ಅದನ್ನು ಬರೀಬೇಕು ಪೆನ್ನಲ್ಲಿ. ಅದಾದಮೇಲೆ ಎರಡು ಗೋಮತಿ ಚಕ್ರ ಕೂಡ ಇಟ್ಕೊಳ್ಬೇಕು. ಮೂರನೇದು ಕಮಲದ ಬೀಜ, ಮತ್ತು ಇಪ್ಪತ್ತ್ಮೂರನೇದು ನಾಲ್ಕನೇದು ಬಂದ್ಬಿಟ್ಟು ಅಕ್ಕಿ ಕಾಳು ಇಪ್ಪತ್ತೊಂದು, ಹಾಗೆ ಏಳು ಹಳದಿ ಕವಡೆಗಳನ್ನು ಇದನ್ನು ಇಷ್ಟು ಇಟ್ಕೊಳ್ಬೇಕು. ಇಷ್ಟು ಇಟ್ಕೊಂಡು ನೀವು ನೋಡಿ, ನಿಮ್ಮ ಹಣದ ಸಮಸ್ಯೆ ಯಾವುದು ಬರೋದಿಲ್ಲ, ಎಲ್ಲ ಪಾಸಿಟಿವಿಟಿ ಇರುತ್ತೆ. ಮೊದಲನೇದಾಗಿ ನೀವು ಹಾಸ್ಪಿಟ್ಲು ಸ್ಲಿಪ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ, ಸತ್ತೋರ್ ಫೋಟೋ ಆಗಲಿ, ಬೇರೆ ಬೇರೆ ಸ್ಲಿಪ್ಗಳಾಗಲಿ ಯಾವುದೂ ಇಡಬೇಡಿ. ಬೇರೆ ಬೇರೆ ಸ್ಲಿಪ್ ಇಟ್ಟಿದ್ರೆ ಸಾಲದ ಸಮಸ್ಯೆ, ಹಣ ಖರ್ಚಾಗಿರುತ್ತೆ, ಆ ಸ್ಲಿಪ್ ಕೂಡ ಮಾಡ್ಕೊಂಡಿರ್ತಾರೆ, ಯಾವುದೋ ಒಂದು ಬಿಲ್ ಕೂಡ ಅದರಲ್ಲಿ ಇರುತ್ತೆ, ಆ ಬಿಲ್ನಲ್ಲಿ ಹಣ ಖರ್ಚಾಗಿರೋದೇ ಇರೋದು, ಅದನ್ನು ಕೂಡ ಇಡಬೇಡಿ. ಅದೆಲ್ಲ ನೆಗೆಟಿವ್ ಥಿಂಗ್ಸ್, ಅದೆಲ್ಲ ನೆಗೆಟಿವ್ ಇರುತ್ತೆ. ಅದಕ್ಕೆ ಅದನ್ನೆಲ್ಲ ತೆಗಿ ತೆಗೀರಿ. ಸತ್ತೋರ್ ಫೋಟೋ, ಬೇರೆ ಬಿಲ್ಸ್ ಆಗಲಿ, ಸ್ಲಿಪ್ಸ್ ಆಗಲಿ, ಮತ್ತು ಟ್ಯಾಬ್ಲೆಟು, ಹಾಸ್ಪಿಟ್ಲು ಚೀಟಿಗಳು, ಇವೆಲ್ಲ ಯಾವುದೂ ಇರಬಾರ್ದು. ನಾನು ಹೇಳಿದ್ನಲ್ಲ, ಎಲ್ಲೆಲ್ಲಿ ಬರೆದಿರಬೇಕು. ಆ ಮತ್ತು ಗೋಮತಿ ಚಕ್ರ, ಕಮಲದ ಬೀಜ, ಕವಡೆ, ಇಷ್ಟನ್ನು ಅಕ್ಕಿ ಕಾಳು ಇಷ್ಟು ನೀವು ಇಟ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಹಣದ ಸಮಸ್ಯೆ ಬರುತ್ತೆ? ಸಾಕಷ್ಟು ಸುಮಾರಾಗಿ ನಿಮಗೆ ಹಣದ ಸಮಸ್ಯೆ ಪರಿಹಾರ ಆಗ್ತಾ ಬರ್ತಾ ಇರುತ್ತೆ. ಒಂದೇ ಸಲ ಪರಿಹಾರ ಆಗಲ್ಲ. ಇದನ್ನು ಇಟ್ಟ ಕಾಲಕ್ರಮೇಣವಾಗಿ ನಿಮ್ಮ ಹಣದ ಸಮಸ್ಯೆ ಆಗಲಿ, ನಿಮ್ಮ ಪರ್ಸು ಖಾಲಿ ಆಗೋದಿಲ್ಲ. ಯಾವುದೋ ಒಂದು ದುಡ್ಡು ಬಂದು ನಿಮ್ಮ ಪರ್ಸಲ್ಲಿ ಇರುತ್ತೆ. ಅವಾಗ ಏ ಎಷ್ಟೇ ಪರ್ಸಲ್ಲಿ ದುಡ್ಡಿಟ್ಟರು ಖಾಲಿ ಆಗುತ್ತೆ ಅನ್ನೋ ಮನೋಭಾವ ಕೂಡ ನಿಮಗೆ ಕಮ್ಮಿ ಕಮ್ಮಿ ಆಗುತ್ತೆ, ಇದ್ದೇ ಇರುತ್ತೆ. ಏ ನನ್ನ ಪರ್ಸಲ್ಲಿ ಯಾವುದೋ ಒಂದು ಹಳೆ ಪರ್ಸ್ ಮಾಡ್ಕೊಂಡಿರ್ತಾರೆ, ಆ ಪರ್ಸಲ್ಲಿ ಯಾವಾಗೂ ದುಡ್ಡಿರುತ್ತೆ ಅಂತ ಹರಿದೋಗಿದ್ರು ಅದನ್ನೇ ಪರ್ಸ್ ಮಾಡ್ಕೊಂಡಿರ್ತಾರೆ. ದಯವಿಟ್ಟು ಹರಿದೋಗಿರೋ ಪರ್ಸ್ ಕೂಡ ಮಾಡ್ಕೊಬೇಡಿ ಫ್ರೆಂಡ್ಸ್. ಹರಿದೋಗಿರೋದು ಯಾವುದು ಪಾಸಿಟಿವ್ ಅಲ್ಲ, ಅದು ಕೂಡ ನೆಗೆಟಿವೇನೆ. ಹರಿದೋಗಿರೋದು ಬಿಸಾಕ್ಬಿಡಿ, ಹೊಸ ಪರ್ಸ್ ತೊಗೊಳ್ಳಿ. ಈ ಹೊಸ ಪರ್ಸ್ ತೊಗೊಂಡು ಈ ಐದು ನಾನು ಹೇಳಿದ್ನಲ್ಲ ಐದು ವಸ್ತುಗಳನ್ನ ನೀವು ಇಟ್ಕೊಳ್ಳಿ. ನಿಮಗೆ ಹಣದ ಸಮಸ್ಯೆ ಯಾಕೆ ಕ ಬರುತ್ತೆ? ಕಾಲಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ ಹಣದ ಸಮಸ್ಯೆ. ಹಣ ಸೊ ಹಣದ ಎಲ್ಲೋ ಒಂದು ಕಡೆ ಹಣ ಬರ್ತಾ ಇರುತ್ತೆ, ಯಾವ ಕಡೆಯಿಂದ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಯ್ಯೋ ಸಡನ್ನಾಗಿ ನನಗೆ ದುಡ್ಡು ಬೇಕಾಯಿತು, ಯಾರೂ ಕೊಟ್ಟಿಲ್ಲ, ಯಾರೋ ಒಬ್ರು ಬಂದು ಸಹಾಯ ಮಾಡ್ಬೋದು. ಯಾವುದೋ ಒಂದು ಕಡೆ ಬರದೇ ಇರೋ ದುಡ್ಡು ಕೂಡ ಅಕಸ್ಮಾತಾಗಿ ನಿಮಗೆ ಬರ್ಬೋದು ಅಲ್ವಾ? ಈ ಚಿಕ್ಕ ಪುಟ್ಟ ಐಡಿಯಾಗಳನ್ನಾಗಲಿ, ಈ ಚಿಕ್ಕ ಪುಟ್ಟ ವಸ್ತುಗಳನ್ನಾಗಲಿ ಇಟ್ಕೊಳ್ಳಿ. ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ, ಹಣದ ಕಷ್ಟ ಕೂಡ ಪರಿಹಾರ ಆಗುತ್ತೆ. ಜೀವನದಲ್ಲಿ ಸುಖ ಸಂತೋಷದಿಂದ ಇರ್ಬೋದು, ಸಮೃದ್ಧಿಯಿಂದ ಇರ್ಬೋದು. ಹಾಗೆ ಈ ವಿಡಿಯೋನ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿರ್ತೀರ ಅನ್ಕೊತೀನಿ. ಹಾಗೆ ನಿಮ್ಮ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ನೀವು ಮಾಡ್ತೀರಲ್ವ ಫ್ರೆಂಡ್ಸ್? Thank you friends.